ನೂರು ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬ ಅಮಾಯಕನಿಗೆ ಶಿಕ್ಷೆ ಆಗಬಾರ್ದು ಅನ್ನುವಂಥದ್ದು ನಮ್ಮ ದೇಶದ ಕಾನೂನಿನ ಬಹಳ ಮುಖ್ಯವಾದಂಥ ಒಂದು ಅಂಶ. ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಸನ್ನದ್ಧವಾಗಿರುವಂತಹ ಕೇಂದ್ರ ಸರ್ಕಾರವು ಕೂಡ ಇದನ್ನೇ ಫಾಲೋ ಮಾಡ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ದೊಡ್ಡ ದಾಳಿಗೂ ಮುಂಚಿತವಾಗಿ ಜನರಿಗೆ ರಕ್ಷಣೆಯ ಪಾಠವನ್ನ ಮಾಡ್ತಾ ಇದ್ದು, ನಾಳೆ ದೇಶದ ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳಲ್ಲಿ ಭದ್ರತಾ ತಾಲೀಮು ನಡೆಸಲಾಗ್ತಾ ಇದೆ. ಹಾಗಾದರೆ ಈ mock drill ಅನ್ನು ಯಾವ ಕಾರಣಕ್ಕೆ ನಡೆಸಲಾಗುತ್ತೆ, ಎಲ್ಲೆಲ್ಲಿ ನಡೆಯುತ್ತೆ, ಹೇಗಿದೆ ತಯಾರಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಬರೋಬ್ಬರಿ ಐವತ್ನಾಲ್ಕು ವರ್ಷದ ನಂತರ ಭಾರತದಲ್ಲಿ ಯುದ್ಧದ ಶಂಕಾನಾದ ಮೊಳಗೋದಕ್ಕೆ ಶುರುವಾಗಿದೆ. pahalgam ನರಮೇಧ ಸೂತ್ರಧಾರಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿರೋ ಮೋದಿ ಸರ್ಕಾರ ಯುದ್ಧದ ಕಹಳೆ ಮೊಳಗಿಸ್ತಿದೆ. ಐದು ದಶಕಗಳ ಬಳಿಕ ದೇಶದ ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಯುದ್ಧದ ಸೈರನ್ ಕೇಳಿಸ್ತಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ mock drill ಶುರುವಾಗ್ತಿದ್ದಂತೆ ಇಡೀ ದೇಶದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಈ ಮೂಲಕ ಸದ್ಯದಲ್ಲೇ ಮಹಾ ಸಂದೇಶವೊಂದು ಹೊರಬೀಳಲಿದೆ ಅನ್ನೋ ಸುಳಿವನ್ನ ಮೋದಿ ಸರ್ಕಾರ ಕೊಡ್ತಿದೆ. ಇದು ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ನಿದ್ದೆಯಲ್ಲಿ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ದೇಶದ ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಯುದ್ಧದ mock drill. ರಾತ್ರಿ ವಿದ್ಯುತ್ ದೀಪ ಬಂದ್, ಮೊಳಗುತ್ತೆ ಸೈರನ್. ಯುದ್ಧ ಅಂದ್ರೇನೆ ಘೋರಾತಿ ಘೋರ. ಯುದ್ಧದಲ್ಲಿ ಗೆದ್ದವರು ಸೋತಂತೆ, ಸೋತವರು ಸತ್ತಂತೆ. ಹೀಗಾಗಿಯೇ ಇಷ್ಟು ದಿನ ರಾಜತಾಂತ್ರಿಕವಾಗಿ ಪರಮಪಾಕಿಗಳನ್ನ ಕಟ್ಹಾಕಿದ್ದ ಮೋದಿ ಸರ್ಕಾರ ಈಗ ಅಂತಿಮ ಘಟ್ಟಕ್ಕೆ ಬಂದು ನಿಂತಂತೆ ಕಾಣ್ತಿದೆ. ಯುದ್ಧಕ್ಕೆ ಶಂಖಾನಾದ ಮೊಳಗಿಸೋ ಸಮಯ ಬಂದಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ಭಾರತದಲ್ಲಿ ಸಮರಾಭ್ಯಾಸ ನಡೆಸಲಾಗುತ್ತಿದೆ. ದೇಶದ ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ mock drill ನಡೆಯಲಿದ್ದು, ವಾಯು ದಾಳಿಯಾದಾಗ ಹೇಗೆ ಎಚ್ಚರಿಕೆಯಿಂದಾಗಿರಬೇಕು ಅನ್ನೋದರ ಸೈರನ್ ಕೇಳಲಿದೆ. ಜೊತೆಗೆ ಯುದ್ಧದ ವೇಳೆ ಸ್ವಯಂ ರಕ್ಷಣೆಯನ್ನ ಹೇಗೆ ಮಾಡಿಕೊಳ್ಬೇಕು ಅನ್ನೋದರ ತರಬೇತಿಯು ನಡೀತಿದೆ. ರಾತ್ರಿ ವೇಳೆ ನಗರ ಹಾಗೂ ಹಳ್ಳಿಗಳಲ್ಲಿ ವಿದ್ಯುತ್ ದೀಪ ಆಫ್ ಆಗಲಿದೆ. ಜೊತೆಗೆ ಪ್ರಮುಖ ಸ್ಥಾವರಗಳನ್ನ ಮರೆಮಾಚಲಾಗುತ್ತೆ. ಹಾಗೆಯೇ ಯುದ್ಧವಾದ ಸಂದರ್ಭದಲ್ಲಿ ನಾಗರಿಕರ ಸ್ಥಳಾಂತರ ಹೇಗೆ ಮಾಡಲಾಗುತ್ತೆ ಅನ್ನೋದರ ತರಬೇತಿಯನ್ನ ನೀಡುತ್ತಿದ್ದಾರೆ. ಇನ್ನು ಯುದ್ಧ ಕಾಲದಲ್ಲಿ ವಾರ್ ಸೈರನ್ಗಳು ಮಹತ್ವದ ಪಾತ್ರ ವಹಿಸ್ತಿವೆ. ಹಾಗಾದ್ರೆ ಈ ವಾರ್ ಸೈರನ್ ಅನ್ನ ಯಾಕೆ ಹಾಕಲಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸೈರನ್ ಮೊಳಗೋದಕ್ಕೆ ಶುರುವಾದ್ರೆ ವಾಯುದಾಳಿ ಶುರುವಾಗಿದೆ ಅಂತಾನೆ ಅರ್ಥ. ಶತ್ರುಗಳು ನಮ್ಮ ಮೇಲೆ ವಾಯುದಾಳಿ ಮಾಡ್ತಿದ್ದಾರೆ ಅಂತ ಸೈರನ್ ಮೂಲಕ ಅಲರ್ಟ್ ಮಾಡಲಾಗುತ್ತೆ. ದೊಡ್ಡ ನಗರಗಳ ಸೂಕ್ಷ್ಮ ಪ್ರದೇಶಗಳಲ್ಲಿ ಸೈರನ್ ಮೊಳಗಲಿದ್ದು, ಪೊಲೀಸ್ ಪ್ರಧಾನ ಕಚೇರಿಗಳಲ್ಲೂ ಸೈರನ್ ಕೇಳಿ ಬರುತ್ತೆ. ಜೊತೆಗೆ ಅಗ್ನಿಶಾಮಕ ಠಾಣೆ, ಜನದಟ್ಟಣೆ ಪ್ರದೇಶಗಳಲ್ಲಿ ಸೈರನ್ ಆಗ್ತಿದ್ದಂತೆ ನಾಗರಿಕರೆಲ್ಲ ಸುರಕ್ಷಿತ ನೆಲೆಗಳಿಗೆ ತೆರಳಬೇಕು.
ಇನ್ನು ಮಾಕ್ ಡ್ರಿಲ್ನಲ್ಲಿ ಬ್ಲ್ಯಾಕ್ಔಟ್ ಡ್ರಿಲ್ ಮುಖ್ಯವಾದದ್ದು. ಶತ್ರುಗಳ ಕಣ್ಣಿಗೆ ಬೀಳದಂತೆ ಹೇಗೆ ತಪ್ಪಿಸಿಕೊಳ್ಳಬೇಕು ಅನ್ನೋದನ್ನ ತರಬೇತಿ ನೀಡಲಾಗುತ್ತೆ. ವಾಯು ದಾಳಿಯ ವೇಳೆ ವಿದ್ಯುತ್ ಸಂಪರ್ಕವನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗುತ್ತೆ. ನಗರಗಳು, ಹಳ್ಳಿಗಳಲ್ಲಿ ವಿದ್ಯುತ್ ಕಡಿತ ಮಾಡೋದರ ಜೊತೆಗೆ ರಾತ್ರಿ ವಾಹನಗಳ ಸಂಚಾರವನ್ನ ಸ್ಥಗಿತಗೊಳಿಸಲಾಗುತ್ತೆ. ಈ ಮೂಲಕ ವೈರಿ ದೇಶಗಳಿಗೆ ನಮ್ಮ ನಗರಗಳ ಗುರುತು ಪತ್ತೆಯಾಗದಂತೆ ಮಾಡಲಾಗುತ್ತೆ. ಮಾಕ್ ಡ್ರಿಲ್ನಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿ ತರಬೇತಿ ನೀಡಲಾಗುತ್ತೆ ಅಂತ ನೋಡೋದಾದ್ರೆ, ಯುದ್ಧದ ವೇಳೆ ನಾಗರಿಕರನ್ನ ಹೇಗೆ ರಕ್ಷಣೆ ಮಾಡೋದು, ಪ್ರತಿಕೂಲ ಪರಿಸ್ಥಿತಿ ವೇಳೆ ಯಾವ ರೀತಿ ಸ್ಥಳಾಂತರ ಮಾಡಲಾಗುತ್ತೆ, ಜೊತೆಗೆ ಯುದ್ಧ ನಡೆದ್ರೆ ತಮ್ಮನ್ನ ತಾವು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ತಮ್ಮ ಜೊತೆಗೆ ಇತರರ ರಕ್ಷಣೆಯಲ್ಲಿ ನಾಗರಿಕರ ಪಾತ್ರ ಏನೆಲ್ಲಾಗಿರುತ್ತೆ ಅನ್ನೋದನ್ನ ತರಬೇತಿ ನೀಡಲಾಗ್ತಿದೆ. ಈ ಎಲ್ಲ ಕಾರಣಗಳಿಗಾಗಿಯೇ ದೇಶಾದ್ಯಂತ mock drill ಶುರುವಾಗಿದೆ. ಕರ್ನಾಟಕದ ಮೂರು ಕಡೆ ನಾಳೆ mock drill. ಕರ್ನಾಟಕದಲ್ಲೂ ಕೂಡ ನಾಳೆ ಅಣುಕು ಪ್ರದರ್ಶನ ನಡೆಯಲಿದೆ. ರಾಜ್ಯದ ಮೂರು ಕಡೆ mock drill ನಡೆಯಲಿದ್ದು, ಬೆಂಗಳೂರಿನಲ್ಲಿ ಎರಡು ಕಡೆ ಹಾಗೂ ರಾಯಚೂರಿನ ಶಕ್ತಿ ನಗರದಲ್ಲಿ ನಾಳೆ ಅಣುಕು ಪ್ರದರ್ಶನ ನಡೆಯಲಿದೆ. ಹೀಗಾಗಿಯೇ ಕೇಂದ್ರ ಗೃಹ ಸಚಿವಾಲಯದ ಜೊತೆಗೆ ರಾಜ್ಯದ civil defence ಮುಖ್ಯಸ್ಥರು ಸಭೆ ನಡೆಸಿದ್ದಾರೆ. ಇನ್ನು ನಾಳೆ ನಡೆಯೋ mock drill ಬಗ್ಗೆ ಅಗ್ನಿಶಾಮಕ ದಳ ಡಿಜಿಪಿ ಪ್ರಶಾಂತ್ ಕುಮಾರ್ ಠಾಕೂರ್ ಹಾಗೂ ರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಮಾಹಿತಿ ನೀಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಶಕ್ತಿ ನಗರ ಅಲ್ಲಿ mock drill ಮಾಡಬೇಕಂತ ಕೇಂದ್ರ ಸರ್ಕಾರ ಸೂಚಿಸಿದ್ದಾರೆ.
ಎಮರ್ಜೆನ್ಸಿ ಇದ್ದಾಗ ಹೇಗೆ ಕೆಲಸ ಮಾಡಬೇಕು, ಅದಕ್ಕೆ ಆ- ಆ- ಆ ಉದ್ದೇಶದಿಂದ ಇದು mock drill ನಾವು ಮಾಡ್ತಾ ಮಾಡೋಕ್ಕೆ ಶುರು ಮಾಡಿದ್ದೀವಿ. ನಾಳೆ ನಾಲ್ಕು ಗಂಟೆಯಿಂದ ಶುರು ಆಗುತ್ತೆ. ಆ, ಒಂದು ವಾರದ್ದು ಪ್ಲ್ಯಾನ್ ಇದೆ.
ಒಟ್ನಲ್ಲಿ ಇಂಡೋ ಪಾಕ್ ಯುದ್ಧಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಯುದ್ಧದ ಘೋಷಣೆ ಆಗ್ಬೋದು. Bureau report, news eighteen.